ಫುಟ್ಬಾಲ್ನಲ್ಲೂ ಭಾರತ ಏಷ್ಯಾ ಚಾಂಪಿಯನ್ ಆಗಿದ್ದಂಥ ಕಾಲ ಒಂದಿತ್ತು. ಫುಟ್ಬಾಲನ್ನು ಮತ್ತೊಮ್ಮೆ ಪ್ರಸಿದ್ಧಗೊಳಿಸುವ ಪ್ರಯತ್ನದಲ್ಲಿ ಟಿವಿ ನೈನ್ ನೆಟ್ವರ್ಕ್ ಯುರೋಪಿಯನ್ ಕ್ಲಬ್ಗಳ ಸಹಯೋಗದೊಂದಿಗೆ ಟ್ಯಾಲೆಂಟ್ ಹಂಟ್ ಕಾರ್ಯಕ್ರಮವನ್ನು ನಡೆಸ್ತಾ ಇದೆ. ಇದರಿಂದಾಗಿ ಭಾರತದ ಲಕ್ಷಾಂತರ ಮಕ್ಕಳು ಈ ಅದ್ಭುತ ಆಟದಲ್ಲಿ ತಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಲು ಉತ್ತಮ ಅವಕಾಶವನ್ನು ಪಡಿತಾ ಇದ್ದಾರೆ. Indian Tigers And Tigresses ಹೆಸರಿನಲ್ಲಿ ಪ್ರತಿಭೆಗಳನ್ನು ಹುಡುಕುವ ವಿಶ್ವದ ಅತಿದೊಡ್ಡ ಕಾರ್ಯಕ್ರಮ ಇದಾಗಿದೆ.
ಜರ್ಮನಿಯಲ್ಲಿ ಯೂರೋ ಕಪ್ ನಡೀತಿದ್ದು ಭಾರತದಲ್ಲೂ ಅದರ ಕ್ರೇಜ್ ಕಡಿಮೆ ಇಲ್ಲ. ವಿಶೇಷವಾಗಿ ಮಕ್ಕಳು ಈ ಬಗ್ಗೆ ಹೆಚ್ಚು ಆಸಕ್ತರಾಗಿದ್ದಾರೆ. ಈ ನಿಟ್ಟಿನಲ್ಲಿ ದೇಶದಲ್ಲಿ ಫುಟ್ಬಾಲ್ಗೆ ಹೊಸ ದಿಕ್ಕು ತೋರುವ ಚಿಂತನೆಯೊಂದಿಗೆ ದೇಶದ ಅತಿದೊಡ್ಡ ಸುದ್ದಿ channel T V nine football talent hunt Indian Tigers and Tigresses ಕಾರ್ಯಕ್ರಮದ ಮೂಲಕ ಮುಂದಾಗಿದೆ. ಹನ್ನೆರಡರಿಂದ ಹದಿನಾಲ್ಕು ವರ್ಷದ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಹೆಚ್ಚಿನ ತರಬೇತಿಯೊಂದಿಗೆ ಅವಕಾಶ ನೀಡಲಾಗುತ್ತದೆ.
The football is one, or sports is one instrument with which uh, India's brand imagery can be enhanced and developed across the world. So if we can act as a catalyst for popularity of football and for India's ascendancy in football ranking in the world, that would be a great contribution that a news network, the largest news network of a country, can make.
ಈ ಪ್ರತಿಭಾನ್ವೇಷಣೆಯಲ್ಲಿ ಐವತ್ತು ಸಾವಿರ ಶಾಲೆಗಳ ಸುಮಾರು ಹತ್ತು ಲಕ್ಷ ಮಕ್ಕಳು ಭಾಗವಹಿಸುವ ನಿರೀಕ್ಷೆ ಇದೆ. ಇವರಲ್ಲಿ ಅತ್ಯುತ್ತಮ ಇಪ್ಪತ್ತು ಬಾಲಕಿಯರು ಮತ್ತು ಇಪ್ಪತ್ತು ಬಾಲಕರನ್ನ ತರಬೇತಿಗಾಗಿ ಆಸ್ಟ್ರಿಯಾಗೆ ಕರೆದೊಯ್ಯಲಾಗುತ್ತದೆ. ಅಲ್ಲದೆ ಈ ಮಕ್ಕಳನ್ನು ಜರ್ಮನಿಯಲ್ಲಿಯೂ ಗೌರವಿಸಲಾಗುವುದು. ಇನ್ನು ಈ ಎಲ್ಲಾ ಮಕ್ಕಳ ತರಬೇತಿ, ಪ್ರಯಾಣ ಮತ್ತು ವಸತಿ ವೆಚ್ಚವನ್ನ ಟಿವಿ ನೈನ್ ನೆಟ್ವರ್ಕ್ ಒದಗಿಸಲಿದೆ. ಈ ಟ್ಯಾಲೆಂಟ್ ಹಂಟ್ ಕಾರ್ಯಕ್ರಮವನ್ನ ಅನನ್ಯವಾಗಿಸುವುದಕ್ಕೆ ಟಿವಿ ನೈನ್ ನೆಟ್ವರ್ಕ್ ದೇಶ ಮತ್ತು ಪ್ರಪಂಚದ ದೊಡ್ಡ ಫುಟ್ಬಾಲ್ ಸಂಸ್ಥೆಗಳಾದ D F B, Bundesliga, India Football Centre, I F I, B V B ಮತ್ತು ರೈಸ್ಪೋ ಜೊತೆಗೆ ಕೈಜೋಡಿಸಿದೆ.
We are happy to, to go into cooperation with as Bundesliga with T V nine. I can only encourage the kids and say, go for it. And perhaps you have the chance to, to see something in Germany.
We will be supporting the initiative of the Tigers and Tigresses. We will help bring uh, a successful football player, young players to Germany and help them educate together with the Bundesliga.
Amazing to see all of you being interested in football and supporting the hunt for the Tigers and Tigresses. Yeah, I look forward to work with all of you and see you later on the pitch.
ನೀವು ಹನ್ನೆರಡರಿಂದ ಹದಿನಾಲ್ಕು ವರ್ಷ ವಯಸ್ಸಿನವರಾಗಿದ್ದರೆ ಈ ಪ್ರತಿಭಾನ್ವೇಷಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ನೋಂದಣಿಗಾಗಿ website W W dot Indian Tigers and Tigresses dot ಕಾಮ್ಗೆ ಭೇಟಿ ನೀಡಿ ನೋಂದಣಿ ಫಾರ್ಮ್ ಅನ್ನ ಭರ್ತಿ ಮಾಡಿ. ಮೊದಲ ಸುತ್ತಿನಲ್ಲಿ ನಿಮ್ಮನ್ನ ಎಐ ಸಹಾಯದಿಂದ ಮೌಲ್ಯಮಾಪನ ಮಾಡಲಾಗುತ್ತದೆ. ಇದರ ನಂತರ ಹಂತ ಎರಡರಲ್ಲಿ ದೇಶದಾದ್ಯಂತ ವಿವಿಧ ನಗರಗಳಲ್ಲಿ ನೂರು ಶಿಬಿರಗಳನ್ನ ಆಯೋಜಿಸಿ ಅಂತಾರಾಷ್ಟ್ರೀಯ ತಜ್ಞರು ಎಐ ಸಹಾಯದಿಂದ ಮೊದಲ ಸುತ್ತಿನಲ್ಲಿ ಹತ್ತು ಸಾವಿರ ಮಕ್ಕಳನ್ನ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಇದಾದ ನಂತರ ಎರಡನೇ ಸುತ್ತಿನಲ್ಲಿ ಇನ್ನೂರು ಬಾಲಕರು ಮತ್ತು ಇನ್ನೂರು ಬಾಲಕಿಯರನ್ನು ಆಯ್ಕೆ ಮಾಡಲಾಗುತ್ತದೆ.
ಮೂರನೇ ಸುತ್ತಿನಲ್ಲಿ ಆಯ್ಕೆಯಾದ ನಾನೂರು ಮಕ್ಕಳಿಗೆ ಪುಣೆಯಲ್ಲಿ ಐದು ದಿನಗಳ ಶಿಬಿರವನ್ನ ಆಯೋಜಿಸಲಾಗುತ್ತದೆ. ಅಲ್ಲಿ ಅವರಿಗೆ ತರಬೇತಿ ನೀಡಲಾಗುತ್ತದೆ. ಇವರಲ್ಲಿ ಆಸ್ಟ್ರಿಯಾ ಮತ್ತು ಜರ್ಮನಿಗೆ ಪ್ರಯಾಣಿಸುವಂತ ಇಪ್ಪತ್ತು ಬಾಲಕರು ಮತ್ತು ಇಪ್ಪತ್ತು ಬಾಲಕಿಯರನ್ನ ಆಯ್ಕೆ ಮಾಡಲಾಗುತ್ತದೆ. ನೀವು ಸಹ ಫುಟ್ಬಾಲ್ ಜಗತ್ತಿನಲ್ಲಿ ನಿಮ್ಮ ಹೆಸರನ್ನು ಮಾಡಲು ಬಯಸಿದರೆ ವಿಶ್ವದ ಅತಿದೊಡ್ಡ ಫುಟ್ಬಾಲ್ ಟ್ಯಾಲೆಂಟ್ ಹಂಟ್ನಲ್ಲಿ ಭಾಗವಹಿಸಿ ಮತ್ತು ನಿಮ್ಮ ಕನಸುಗಳಿಗೆ ಹೊಸ ಚೈತನ್ಯ ನೀಡಲು ಇಂದೇ ಹೆಸರನ್ನ ನೋಂದಾಯಿಸಿಕೊಳ್ಳಿ.